ಹೆಸರು ವೆಂಕಟೇಶ್ ವಾಲ್ಮೀಕಿ, ಕ್ಷೇತ್ರ ಸಮಾಜ ಸೇವೆ. ಯುವಕರು ತಮ್ಮ ಬದುಕಿನಲ್ಲಿ ಶಿಸ್ತು, ಸಮಯ ಪ್ರಜ್ಞೆ, ಆತ್ಮವಿಶ್ವಾಸ, ದೃಢನಂಬಿಕೆ, ಶ್ರದ್ಧಾ ಮನೋಭಾವ ಬೆಳೆಸಿಕೊಂಡಾಗ ಮಾತ್ರ ಆದರ್ಶ ನಾಗರಿಕರಾಗಿ ಬೆಳೆಯಲು ಸಾಧ್ಯವಾಗುತ್ತದೆ ಎಂಬ ತತ್ವವನ್ನು ಮೈಗೂಡಿಸಿಕೊಂಡವರು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಶಿರೂರು ಗ್ರಾಮದ ಯುವಕ ವೆಂಕಟೇಶ್ ವಾಲ್ಮೀಕಿ. ಯುವ ಸಮುದಾಯದ ಸ್ಫೂರ್ತಿದಾಯಕ ಸೇವೆ ಪರಿಗಣಿಸಿ ಅವರಿಗೆ ಗದಗವಾಣಿ ದಿನಪತ್ರಿಕೆ ಹಾಗೂ ಗದಗವಾಣಿ ಕೇಬಲ್ ಟಿವಿ ವಾಹಿನಿಯ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ ಎರಡು ಸಾವಿರದ ಇಪ್ಪತ್ನಾಲ್ಕು ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಯುವಶಕ್ತಿಯಿಂದಾಗಿಯೇ ಭಾರತವು ಇಂದು ಇಡೀ ವಿಶ್ವದ ಗಮನ ಸೆಳೆದಿದೆ. ಕುಕನೂರು ತಾಲೂಕಿನ ಶಿರೂರು ಗ್ರಾಮದ ವೆಂಕಟೇಶ್ ವಾಲ್ಮೀಕಿ ಜಾತಿ, ಮತ, ಪಂಥ ಮೀರಿದ ಯುವ ಶಕ್ತಿಯ ಸ್ಫೂರ್ತಿಯಾಗಿದ್ದಾರೆ. ಅಸಹಾಯಕರು, ಬಡವರು, ವಿದ್ಯಾರ್ಥಿಗಳ ಪಾಲಿಗೆ ಇವರು ನಂದಾದೀಪ. ಹೋರಾಟದ ಮನೋಭಾವ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರ ಬಗ್ಗೆ ಕಾಳಜಿ, ಏನಾದರೂ ಬದಲಾವಣೆ ತರಬೇಕೆಂಬ ಅಚಲ ನಿರ್ಧಾರ ವಾಲ್ಮೀಕಿಯವರನ್ನ ಜನರ ಹೃದಯ ಪರದೆಯಲ್ಲಿರಿಸಿದೆ.
ವೆಂಕಟೇಶ ವಾಲ್ಮೀಕಿ ಒಬ್ಬ ಉದಯೋನ್ಮುಖ ನಾಯಕನಾಗ್ತಕ್ಕಂಥ ಎಲ್ಲ ಲಕ್ಷಣಗಳಾದಂಥ ಒಬ್ಬ ಯುವಕ. ಅದು ಯಲಬುರ್ಗಾ ಕ್ಷೇತ್ರದ ಶಿರೂರು ಗ್ರಾಮದಲ್ಲಿ ಹುಟ್ಟಿ ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಭಾಗವಾಗಿದ್ದರೂ ಆ ಭಾಗದಿಂದ ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಬೆಳೆದು ಸಮಾಜಮುಖಿಯಾಗಿ ಎಲ್ಲ ಕೆಲಸಗಳನ್ನು ಇವತ್ತು ಮಾಡ್ತಕ್ಕಂಥದ್ದನ್ನು ನೋಡಿ ನಾವೆಲ್ಲರೂ ಸಂತೋಷ ಪಡ್ತಾ ಇದ್ದೀವಿ. ವಿದ್ಯಾರ್ಥಿ ದಶೆಯಲ್ಲೂ ಕೂಡ ಇವತ್ತು ಸಾಕಷ್ಟು ಪ್ರೀತಿಗೆ ಪಾತ್ರರಾದಂಥ ಹುಡುಗ, ವಿದ್ಯಾರ್ಥಿಗಳ ಸಂಘಟನೆಯಲ್ಲಿಯೂ ಕೂಡ ತನ್ನದೇ ಆದ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರ್ತಕ್ಕಂಥದ್ದು. ಇನ್ನು ಊರಿನ ಯಾವುದೇ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಸಮಾಜದವರನ್ನು ಒಟ್ಟಿಗೆ ಕೂಡಿಸಿಕೊಂಡು ಒಯ್ತಕ್ಕಂಥ ಕೆಲಸದಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸಿ ಎಲ್ಲರ ಪ್ರೀ ಪ್ರೀತಿಗೆ ಪಾತ್ರರಾದಂಥ ಒಬ್ಬ ಯುವಕ, ವಿದ್ಯಾರ್ಥಿ ದಿಸೆಯಿಂದಲೂ ಬೆಳೆಸಿಕೊಂಡು ಬಂದಿರತಕ್ಕಂಥ ನಾಯಕತ್ವದ ಗುಣವನ್ನು ಇವತ್ತು ಕಾಲೇಜು ಮತ್ತು ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇವತ್ತು ನಾಯಕತ್ವದ ಗುಣಗಳನ್ನು ಹೊಂದಿಕೊಂಡು ಅನೇಕ ಯು ಬಿ ಪಿ ಅನೇಕ ಸಂಘಟನೆಗಳ ಜವಾಬ್ದಾರಿಯನ್ನು ಹೊತ್ತು ನಿರ್ವಹಿಸಿ ಯಶಸ್ವಿಯಾಗಿರ್ತಕ್ಕಂಥ ವೆಂಕಟೇಶ್ ವಾಲ್ಮೀಕಿ ಭವಿಷ್ಯದಲ್ಲಿ ಈ ಭಾಗದಿಂದ, ಅದು ಯಲಬುರ್ಗಾ ಕ್ಷೇತ್ರದಿಂದ ಒಳ್ಳೆಯ ನಾಯಕನಾಗ್ತಕ್ಕಂಥ ಲಕ್ಷಣ ಇವತ್ತು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಅಂಥ ಯುವಕರು ಬೆಳಿಬೇಕು ಅನ್ನೋದು ಕೂಡ ನಮ್ಮೆಲ್ಲರದು ಇವತ್ತು ಹೆಬ್ಬಯಕೆ.
ಸರಳ ಸಹೃದಯಿ ಗುಣದ ಯುವಕರ ಪಾಲಿನ ಆಶಾಕಿರಣ ವೆಂಕಟೇಶ್ ವಾಲ್ಮೀಕಿಗೆ ಕಡುಬಡವರ ಬಗ್ಗೆ ಕನಿಕರದ ಗುಣ, ಅನಾಥ ವೃದ್ಧರ ಬಗ್ಗೆ ಸದಾ ಮಿಡಿಯುವ ಮನಸ್ಸು ಹೊಂದಿದ್ದಾರೆ. ಸಮಾಜಕ್ಕೆ ಕೈಲಾದ ಮಟ್ಟಿಗೆ ದುಡಿಮೆಯ ಬಹುಪಾಲನ್ನು ಧಾರೆ ಎರೆಯುವ ಕೆಲಸ ಮಾಡುತ್ತಿರುವ ಇವರು ಇಂತಹ ಅಪೂರ್ವ ಸಾಧನೆಯನ್ನ ಪರಿಗಣಿಸಿ ಗದಗವಾಣಿ ತಂಡದ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಕಾಲಿನ ಮೇಲೆ ಕಾಲು ಹಾಕಿ ಕೂಡುವುದು ದೊಡ್ಡಸ್ತಿಕೆಯಲ್ಲ, ತನ್ನ ಕಾಲ ಮೇಲೆ ನಿಂತು ಬೇರೆಯವರ ಕೈ ಹಿಡಿದು ಅವರಿಗೂ ನಿಲ್ಲಲು ಕಲಿಸುವುದು ನಿಜವಾದ ದೊಡ್ಡಸ್ತಿಕೆ. ಈ ಮಾತಿನನ್ವಯವೇ ಬದುಕುತ್ತಿದ್ದಾರೆ ಸಮಾಜ ಸೇವಕ ಯುವ ನಾಯಕ ವೆಂಕಟೇಶ್.
ಆತ್ಮೀಯ ಶಿಷ್ಯ, ಈಗ ಸದ್ಯಕ್ಕೆ ಆ, ನಮ್ಮ ಪಿ ಯು ಕಾಲೇಜ್ನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಶ್ರೀ ವೆಂಕಟೇಶ್ ವಾಲ್ಮೀಕಿ ಅವರು ಸಣ್ಣ ವಯಸ್ಸೊಳಗೆ ಸಾಕಷ್ಟು ಆ, ದೇಶ ಸೇವೆ ಕೆಲಸಗಳನ್ನು ಮಾಡ್ಕೊಂಡು ಬರಾಕುಂತಾರೆ. ಈಗ ತಾನೇ ಭಾರತದ ಸಂವಿಧಾನ ಕುರಿತು ಒಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ. ಅವನ ಬೆಳವಣಿಗೆಯ ಗುಣಗಳು ಎಷ್ಟೋ ಸತಿ ನಾನೇ ನೋಡಿದ್ದೇನೆ. ಹಾಸ್ಟೆಲ್ಗೆ ವಿಸಿಟ್ ಮಾಡಿ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಆಹಾರ ಕೊಡ್ತಾರೆ ಇಲ್ಲೋ, ಮತ್ತು ಅವರಿಗೆ ಒಳ್ಳೆಯ ವ್ಯವಸ್ಥೆ ಇದೆ ಅಲ್ಲೋ ಅಂತೇಳಿ ರಾತ್ರೋರಾತ್ರಿ ಎಲ್ಲ ಕಡೆ ಹೋಗಿ ವ್ಯವಸ್ಥೆಯನ್ನು ನೋಡಿ ವಿದ್ಯಾರ್ಥಿಗಳ ಜೊತೆ ಕೂತು ಆ ಹಾಸ್ಟೆಲಿನ ಆಹಾರವನ್ನು ಸೇವನೆ ಮಾಡಿ ಆ ವಿದ್ಯಾರ್ಥಿಗಳ ಶುಭ ಚಿಂತನೆಯನ್ನು ಮಾಡಿ ಬಂದಿರತಕ್ಕಂತಹ ವೆಂಕಟೇಶ್ ವಾಲ್ಮೀಕಿ ಅವರು ಇದೆ. ಭಾರತೀಯ ಜನತಾ ಪಾರ್ಟಿಯಲ್ಲೂ ಸಹ ಒಳ್ಳೆ ಸಾಧನೆಯನ್ನು ಮಾಡಿ ಈಗಾಗಲೇ ಗುರುತಿಸ್ಕೊಂಡಾರ. ಹಾಲಪ್ಪ ಆಚಾರ್ಯ ಅವರು ಮಾಜಿ ಮಂತ್ರಿಗಳಿದ್ರು, ಅವ್ರ ಜೊತೆ ಸಾಕಷ್ಟು ಕೆಲಸಗಳನ್ನು ಮಾಡಿ ಪ್ರಬುದ್ಧ ವ್ಯಕ್ತಿಯನ್ನಾಗಿ ತನ್ನನ್ನು ತಾನು ಪರಿಚಯಿಸಿಕೊಂಡಿದ್ದಾರೆ. ಅವರಿಗೆ ಈ ಪ್ರಶಸ್ತಿ ಸಿಗೋದು ನನಗಂತೂ ಬಹಳ ಹೆಮ್ಮೆಯ ಸಂಗತಿ. ಅವನ ಬೆಳವಣಿಗೆ ಹೀಗೆ ಆಗಲಿ ಅಂತೇಳಿ ಆಶಿಸುತ್ತಾ ಅವನಿಗೆ ಶುಭ ಕೋರಿ ತಮಗೆಲ್ಲರಿಗೂ ಭಗವಾನ್ ಶ್ರೀರಾಮ ಆಶೀರ್ವಾದ ಮಾಡಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಶಿರೂರು ಗ್ರಾಮದಲ್ಲಿ ವೀರಣ್ಣ ಮತ್ತು ಅಕ್ಕಮಹಾದೇವಿ ದಂಪತಿಗಳ ಮಗನಾಗಿ ವೆಂಕಟೇಶ್ ಬಾಲ್ಯದಿಂದಲೂ ಕಡು ಬಡತನದಲ್ಲಿ ಬೆಳೆದ ಇವರು ಸಾಮಾಜಿಕ ಹಿತಚಿಂತನೆ ಹಾಗೂ ಬಡವ ದೀನ ದಲಿತರ ಮೇಲೆ ಅಪಾರ ಕಾಳಜಿ ಹೊಂದಿದ್ದಾರೆ. ಪ್ರಾಥಮಿಕ ಶಿಕ್ಷಣವನ್ನು ಶಿರೂರು ಸರ್ಕಾರ ಶಾಲೆಯಲ್ಲಿ ಮುಗಿಸಿದ್ದು, ಗಣಿತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ, ರಾಜ್ಯಶಾಸ್ತ್ರದಲ್ಲಿ ಎಂಎ ಬಿಎಡ್ ಪದವಿ ಹೊಂದಿದ್ದು ವಿದ್ಯಾರ್ಥಿ ಪರಿಷತ್ ಮೂಲದವರಾಗಿದ್ದಾರೆ. ಕುಕನೂರು ತಾಲೂಕು ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಅಧ್ಯಕ್ಷರಾಗಿ ಎಸ್ಸಿ ಎಸ್ಟಿ ಮೀಸಲಾತಿ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ.
ಇತ್ತೀಚೆಗೆ ವೆಂಕಟೇಶ್ ವಾಲ್ಮೀಕಿ ಅನ್ನುವ ಯುವ ವಿದ್ಯಾರ್ಥಿ, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ವಿದ್ಯಾರ್ಥಿ ಪರಿಷತ್ ಏನದ ಇದರದ ಕ್ರಿಯಾಶೀಲ ಒಬ್ಬ ವಿದ್ಯಾರ್ಥಿ ಯುವಕ. ಕಳೆದ ನಾಲ್ಕೈದು ವರ್ಷಗಳಿಂದ ವಿದ್ಯಾರ್ಥಿಗಳ ಸಂಘಟನೆಯಲ್ಲಿ ಮತ್ತು ಅವರು ವಾಲ್ಮೀಕಿ ಸಮಾಜ ಸಮಾಜದ ಸಂಘಟನೆಯಲ್ಲಿ ಸಾಕಷ್ಟು ತೊಡಗಿಸಿಕೊಂಡು ವಿದ್ಯಾರ್ಥಿಗಳ ಪರವಾಗಿ, ಆ ಸಮಾಜದ ಬಡ ವಿದ್ಯಾರ್ಥಿಗಳ ಪರವಾಗಿ ಸಾಕಷ್ಟು ಹೋರಾಟಗಳನ್ನು ಮತ್ತು ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಹೀಗಾಗಿ ಈ ಎಲ್ಲ ಸಾಧನೆಗಳನ್ನು ನೋಡಿಕೊಂಡು, ಯುವಕನ ಸಾಧನೆಯನ್ನು ನೋಡಿಕೊಂಡು ಇವತ್ತು ವೆಂಕಟೇಶ್ ಅವರಿಗೆ ಗದಗ ವಾಣಿ ನಮ್ಮ ಚಾನಲ್ನವರು ಇವರಿಗೆ ಕಾಯಕ ಸನ್ಮಾನ ಪ್ರಶಸ್ತಿಯನ್ನು ನೀಡಿದ್ದು ಭಾಳ ಸ್ತುತ್ಯವಾದದ್ದು. ನಾನು ಈ ಸಂದರ್ಭದೊಳಗೆ ವೆಂಕಟೇಶ್ ವಾಲ್ಮೀಕಿಯವ್ರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತೀನಿ. ಇದೇ ರೀತಿ ಇವತ್ತು ಗದಗ ವಾಣಿ ಏನು ಚಾನಲ್ ಅದ, ಈ ಚಾನಲ್ದವರು ಕೂಡ ಈ ರೀತಿಯ ಯುವಕರನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಏನೇನು ಸಾಧನೆಗಳನ್ನು ಮಾಡಿರ್ತಾರೆ, ಸಮಾಜಕ್ಕಾಗಿ ಜನರಿಗಾಗಿ ಸಾಧನೆಗಳನ್ನು ಮಾಡಿರ್ತಾರೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಯಾವ್ಯಾವ ಯುವಕರು ಏನು ಸಾಧನೆ ಮಾಡ್ಯಾರ ಅವ್ರನ್ನ ಗುರುತಿಸಿ ಪ್ರೋತ್ಸಾಹಿಸ್ತಕ್ಕಂಥ ಏನು ಕೆಲಸ ಗದಗವಾಣಿಯವರು ಮಾಡ್ತಿದ್ದಾರೆ. ನಾನು ಈ ಸಂದರ್ಭದೊಳಗೆ ಗದಗವಾಣಿಯವರಿಗೆ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದರೆ ಇವತ್ತಿನ ದಿನಮಾನದೊಳಗೆ ಯಾವುದೇ ಒಬ್ಬ ಯುವಕ ಯಾವುದೋ ಒಂದು ಕ್ಷೇತ್ರದೊಳಗೆ ಒಂದು ಸಾಧನೆ ಮಾಡಿದಂಥ ಸಂದರ್ಭದೊಳಗೆ ಇವತ್ತು ಸಮಾಜ ಇರ್ಬೋದು, ಸರ್ಕಾರ ಇರ್ಬೋದು, ಈ ರೀತಿಯ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅವರಿಗೆ ಗೌರವ ಕೊಡ್ತಕ್ಕಂಥ, ಅದರ ಮೂಲಕ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯ ಏನು ಗದಗ ವಾಣಿಯವರು ಮಾಡಿರ್ತಾರೆ, ಇದೊಂದು ಅತ್ಯುತ್ತಮವಾದಂಥ ಕೆಲಸ. ಈ ಕೆಲಸವನ್ನು ಗದಗ ವಾಣಿಯವರು ಮುಂದುವರಿಸಿಕೊಂಡು ಹೋಗ್ಬೇಕಂತ ತಿಳ್ಕೊಂಡು ನಾನು ವಿನಂತಿ ಮಾಡ್ಕೋತೀನಿ. ಇವತ್ತು ವೆಂಕಟೇಶ್ ವಾಲ್ಮೀಕಿಯವರು ವಿಶೇಷವಾಗಿ ಅವರು ಎ ಬಿ ಪಿ ಒಳಗೆ ಇವತ್ತೇನು ಎಸ್ ಸಿ ಎಸ್ ಟಿ ಮಕ್ಕಳ ಅವ್ರನ್ನೂ ಕೂಡ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣ ಕೊಟ್ಟು ಅವರಿಗೆ ಮುಖ್ಯವಾಹಿನಿಗೆ ತರಬೇಕನ್ನೋದೊಂದು ಉದ್ದೇಶದಿಂದ ಇವತ್ತು ನಮ್ಮ ರಾಜ್ಯದೊಳಗೆ ಮೊರಾರ್ಜಿ ದೇಸಾಯಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಈ ರೀತಿಯ ಬೇರೆ ಬೇರೆ ವಸತಿ ಶಾಲೆಗಳನ್ನು ಮಾಡಿದ್ದಾರೆ. ಇತ್ತೀಚಿನ ದಿನದೊಳಗೆ ಸರ್ಕಾರ ಯಾಕೋ ಏನೋ ಈ ವಸತಿ ಶಾಲೆಯೊಳಗೆ ಮಕ್ಕಳಿಗೆ ಸರಿಯಾಗಿ ಊಟ ಕೊಡ್ತಾ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ, ಅವ್ರಿಗೇನು ಸರ್ಕಾರ ಒಂದು ಸೌಲಭ್ಯ ಕೊಟ್ಟದ ಅವ್ರಿಗೆ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನೋದು ಸಾಕಷ್ಟು ಇವತ್ತು ಜನರ ಮಧ್ಯದೊಳಗೆ, ಸಮಾಜದೊಳಗೆ ಸಾಕಷ್ಟು ದೂರುಗಳನ್ನು ನಾವು ಕೇಳ್ತಾ ಇದ್ದೀವಿ. ಈ ಒಂದು ಹಿನ್ನೆಲೆಯೊಳಗೆ ಎ ಬಿ ವಿ ಪಿಯ ಮೂಲಕ ಇವತ್ತು ವೆಂಕಟೇಶ್ ವಾಲ್ಮೀಕಿಯವರು ಇದರ ಬಗ್ಗೆ ಸಾಕಷ್ಟು ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟು ಅಲ್ಲೇ ಸುಧಾರಣೆ ಮಾಡ್ತಕ್ಕಂಥ ಕೆಲಸ ಅತ್ಯಂತ ಪ್ರಾಮಾಣಿಕವಾಗಿ ಅವರು ಮಾಡಿದ್ದಾರೆ. ಮತ್ತು ಇವರು ಸಮಾಜ ಸಂಘಟನೆ ಮಾಡಿ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಸರ್ಕಾರದ ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಇವೆರಡೂ ಸರ್ಕಾರಗಳಿಂದ ಜನರಿಗಾಗಿ ಏನೇನು ಯೋಜನೆಗಳನ್ನು ರೂಪಿಸ್ಯಾರ, ಆ ಎಲ್ಲ ಯೋಜನೆಗಳನ್ನು ಇವತ್ತು ಬಡವರಿಗಾಗಿ ತಲುಪಿಸೋ ರೀತಿಯೊಳಗೆ ಅವರು ಕೂಡ ಸಮಾಜದ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಆ ಕೆಲಸವನ್ನು ಅವರು ಮಾಡಿದ್ದಾರೆ. ಮತ್ತು ಇವರು M S C B S C M S C ಪದವೀಧರರು. ಹೀಗಾಗಿ ಇತ್ತೀಚಿನ ದಿನದೊಳಗೆ ಇವರು subject political science political science ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದವರು. ಆ ಒಂದು ಅಪಾರವಾದಂಥ ಅನುಭವದ ಹಿನ್ನೆಲೆಯೊಳಗೆ ಇವತ್ತು ಸಂವಿಧಾನದ ಕುರಿತು ಒಂದು ಬುಕ್ಕನ್ನು ಕೂಡ ಅವರು ಬರೆದಿದ್ದಾರೆ. ಬಹುಶಃ ಇನ್ನೊಂದು ತಿಂಗಳು ಒಪ್ಪತ್ತಿನೊಳಗೆ ಆ ಪುಸ್ತಕ ಬಿಡುಗಡೆ ಆಗ್ತದೆ. ಒಟ್ಟಾರೆ ವೆಂಕಟೇಶ್ ವಾಲ್ಮೀಕಿಯವರು ಕ್ರಿಯಾಶೀಲ ಯುವಕ, ಜನರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಭಾಳಷ್ಟು ಕಳಕಳಿ ಹೊಂದಿದವರು. ಯುವಕರು ಇರುವುದರಿಂದ ಮುಂದಿನ ದಿನಮಾನದೊಳಗೆ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳ ಸಮಸ್ಯೆ ಏನುಗಳದಾವು, ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಮತ್ತು ಅವ್ರದ್ದು ಎಸ್ ಟಿ ಸಮಾಜ, ವಾಲ್ಮೀಕಿ ಸಮಾಜದೊಳಗೆ ಏನು ಇನ್ನೂ ಕೂಡ ಕೆಲವು ಜನ ತುಳಿತಕ್ಕೆ ಒಳಗಾಗ್ಯಾರ, ಅವರ ಕಲ್ಯಾಣಕ್ಕಾಗಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿಕೊಂಡು ಹೋಗಲಿ. ಭವಿಷ್ಯದೊಳಗೆ ಅವ್ರಿಗೆ ಒಳ್ಳೆಯ ಒಂದು ಉಜ್ವಲ ಭವಿಷ್ಯ ಅವ್ರಿಗೆ ಸಿಗಲಿ ಅಂತ ತಿಳ್ಕೊಂಡು ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಿದ್ದೇನೆ.
ಹಿರಿಯರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರುವ ವೆಂಕಟೇಶ್ ಬಿಜೆಪಿ ಪಕ್ಷದ ಯಲಬುರ್ಗಾ ತಾಲೂಕು ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ. ಮಾಜಿ ಸಚಿವ ಹಾಲಪ್ಪ ಆಚಾರ್ ಅವರೊಂದಿಗೆ ಆತ್ಮೀಯತೆ ಹೊಂದಿರುವ ಇವರು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದಾರೆ.
Gadagvani ಏನು ವಾಹಿನಿ ಇದೆ, ಈ ವಾಹಿನಿಯಿಂದ ನನಗೆ ಕರುನಾಡ ಕಾಯಕ ಸಮ್ಮಾನ ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಈ ಒಂದು ವಿಷಯ ಕೇಳಿ ನಮಗೆ ತುಂಬ ಖುಷಿ ಆಯಿತು. ಯಾಕಪ್ಪ ಅಂತಂದರೆ ಇಂದಿನ ಸಮಾಜದಲ್ಲಿ ಯುವಕರನ್ನು ಗುರುತಿಸಿ ಅದರಲ್ಲಿ ಸಂಘಟನೆ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಯುವ ಯುವಕರನ್ನು ಗುರುತಿಸುವುದು ತುಂಬ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ಗದಗವಾಣಿ ವಾಹಿನಿಯವರು ಈ ಒಂದು ನಾನು ಏನಪ್ಪ ವಿದ್ಯಾರ್ಥಿ ಪರಿಷತ್ನಲ್ಲಿ ಆಗಿರ್ಬೋದು ಅಥವಾ ಸಂಘಟನಾ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ನನ್ನ ಒಂದು ಪಕ್ಷ ಏನು ಬಿ ಜೆ ಪಿ ಪಕ್ಷ ಏನಿದೆ ಆ ಪಕ್ಷದಲ್ಲಿ ನನ್ನ ಸಂಘಟನೆಯನ್ನು ಗುರುತಿಸಿ ಗದಗ ವಾಣಿಯವರು ನನ್ನ ಒಂದು ಸಂಘಟನಾ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿರುವುದು ತುಂಬ ಖುಷಿ ವಿಚಾರ. ಈ ಒಂದು ವಿಚಾರದಲ್ಲಿ ಗದಗವಾಣಿ ವಾಹಿನಿಯವರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್- ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ನನ್ನ ಸಂಘಟನಾ ಕ್ಷೇತ್ರದಲ್ಲಿ ನನಗೆ ಯಾರೆಲ್ಲ ಬೆಂಬಲವಾಗಿ ಇದ್ದರು, doctor Puneeth Kumar K S S ಸಂಸ್ಥೆಯ ಕಾರ್ಯದರ್ಶಿಗಳಾಗಿರಬಹುದು, ಮಾಜಿ ಸಚಿವರಾದಂಥ ಹಾಲಪ್ಪ ಆಚಾರ್ಯರಾಗಿರ್ಬೋದು, ಅದೇ ರೀತಿಯಾಗಿ ಆ, ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದಂಥ ಮಂಗಳೇಶ್ ಮಂಗಳೂರವರು ಇರಬಹುದು, ಅದೇ ರೀತಿ ಟಿ ರತ್ನಾಕರ್ ಅವರು ಇರ್ಬೋದು, ಇವರೆಲ್ಲ ನನ್ನ ಬೆನ್ನೆಲುಬಿಗೆ ನಿಂತು ನನ್ನ ಸಣ್ಣ ವಯಸ್ಸಾದರೂ ಪರವಾಗಿಲ್ಲ, ನನ್ನ ಒಂದು ನನಗೆ ಒಂದು ಜವಾಬ್ದಾರಿ ಸಮಾಜದಲ್ಲಿ ಸಂಘಟನೆಗೆ ಜವಾಬ್ದಾರಿ ಆಗಿರ್ಬೋದು, ವಿದ್ಯಾರ್ಥಿ ಪರಿಷತ್ನಲ್ಲಿ ಗದಗ್ನಲ್ಲಿ ವಿದ್ಯಾರ್ಥಿ ಪರಿಷತ್ನಲ್ಲಿ ಜವಾಬ್ದಾರಿ ಆಗಿರ್ಬೋದು, ಕುಕ್ನೂರಿನಲ್ಲಿ ಬಿಜೆಪಿ ಪಕ್ಷದಲ್ಲಿ ಜವಾಬ್ದಾರಿ ಆಗಿರ್ಬೋದು, ಈ ರೀತಿಯಾಗಿ ಸಣ್ಣ ವಯಸ್ಸಿನಲ್ಲೇ ನನಗೆ ಜವಾಬ್ದಾರಿಯನ್ನು ಕೊಟ್ಟು ಒಂದು ಸಂಘಟನೆಯನ್ನು ಮಾಡಲಿಕ್ಕೆ ನನಗೆ ತುಂಬಾ ಬೆಂಬಲವಾಗಿ ಆ, ಹಲವಾರು ವ್ಯಕ್ತಿಗಳಲ್ಲಿ ಇವರು ಪ್ರಮುಖವಾಗಿ ನನಗೆ ಬೆಂಬಲವಾಗಿ ನಿಂತಿದ್ರು. ಇವ್ರಿಗೂ ಕೂಡ ಈ ಒಂದು ಪ್ರಶಸ್ತಿಯನ್ನು ನಾನು ಅರ್ಪಣೆ ಮಾಡಿ ಮಾಡಲಿಕ್ಕೆ ಬಯಸ್ತಾ ಬಯಸ್ತೇನೆ. ಅದೇ ರೀತಿಯಾಗಿ ನನ್ನಂಥ ಯುವಕರಿಗೆ ಈ ಒಂದು ವಾಹಿನಿ ಏನು ಆ, ಇಂಥ ಒಂದು ಕಾಯಕ ಸನ್ಮಾನ ಅಂತ ಸನ್ಮಾನ ಅಂತಕ್ಕಂಥ ಪ್ರಶಸ್ತಿಯನ್ನು ಘೋಷಣೆ ಮಾಡೋದು ತುಂಬಾ ಸಂತೋಷದಾಯಕ. ಇಂಥ ಒಂದು ಆ, ಪ್ರಶಸ್ತಿ ನನಗಷ್ಟೇ ಅಲ್ಲ, ಈ ಒಂದು ಪ್ರಶಸ್ತಿ ನಾವು ನನ್ನ ಬೆನ್ನೆಲುಬಿಗೆ ನಿಂತಂತ ಎಲ್ಲ ಅನೇಕ ವಿದ್ಯಾರ್ಥಿಗಳಾಗಿರ್ಬೋದು, ಯುವ ಸಮುದಾಯವಾಗಿರ್ಬೋದು, ವಿದ್ಯಾರ್ಥಿ ಪ್ರಶಸ್ತಿನ ಪ್ರ- ಪ್ರತಿ ಕಾರ್ಯಕರ್ತರಾಗಿರ್ಬೋದು, ಈ ಒಂದು ಆ, ಪ್ರಶಸ್ತಿ ನಾನು ಅರ್ಪಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಇತ್ತೀಚಿನ ದಿನಮಾನದಲ್ಲಿ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗಾಗಿ ಏನು ಭಾರತದ ಸಂವಿಧಾನ ಅಂತಕ್ಕಂಥ ಪುಸ್ತಕ ನನ್ನಿಂದ ರಚಿತವಾಗಿದೆ. ಈ ಪುಸ್ತಕವು ಪದವಿ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗುವ ರೀತಿಯಲ್ಲಿ ಏನು ಸ್ಪರ್ಧಾತ್ಮಕ ಯುವಕರಿಗೆ ಮಾರ್ಗದರ್ಶನ ನೀಡುವಲ್ಲಿ ನಾನು ಕಳೆದೆರಡು ವರ್ಷದಿಂದ ಆ, ಆ, ಬೋಧಕ ವೃತ್ತಿಯನ್ನು ಮಾಡ್ತಾ ಇದ್ದೇನೆ. ಆ ಒಂದು ವೃತ್ತಿಯಲ್ಲಿ ಏನು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಭಾರತ ಸಂವಿಧಾನ ಪುಸ್ತಕವನ್ನು ಇದೇ ಒಂದು ಸಂದರ್ಭದಲ್ಲಿ ನಾನು ಆ, ಆ, ಬಿಡುಗಡೆ ಮಾಡುವ ಮಾಡಲಿದ್ದೇನೆ. ಆ, ಇನ್ನು ಕಳೆದೆರಡು ದಿನಗಳಲ್ಲಿ ಆ, ಪುಸ್ತಕ ಬಿಡುಗಡೆ ಆಗಲಿದೆ. ಆ, ಈ ಪುಸ್ತಕವು ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ನನ್ನ ಒಂದು ಬೋಧಕ ವೃತ್ತಿಯಲ್ಲಿ ಏನೆಲ್ಲ ಆ, ಸಮಸ್ಯೆಗಳನ್ನು ಅನುಭವಿಸಿದ್ದೇನೆ ಅವನ್ನೆಲ್ಲ ಒಂದು ಅಳವಡಿಸಿ ಏನು ಭಾರತ ಸಂವಿಧಾನ ಪುಸ್ತಕವನ್ನು ಅರ್ಪಣೆ ಮಾಡಿದ್ದೇನೆ. ಅದು ಆ, ಅದಕ್ಕೆ ಪ- ಈ ಒಂದು ಪುಸ್ತಕಕ್ಕೆ K S S K S ಅಧಿಕಾರಿಗಳಾದಂಥ ಮಹೇಶ್ ಪೋ ಪೋತದಾರ್ ಸರ್ ಆಗಿರ್ಬೋದು, ನಗರಸಭೆ ಗದಗ ನಗರಸಭೆಯ ಕಮಿಷನರು ಮತ್ತು ಬಾಗಲಕೋಟೆಯ ಕೆ ಎಸ್ ಅಧಿಕಾರಿಗಳಾದಂಥ ಎಂ ಎಂ ತುಮರುಮಟ್ಟಿ ಸಾಹೇಬರು ಆಗಿರ್ಬೋದು, ಅದೇ ರೀತಿ ಹಾವೇರಿಯ ಕೆ ಎಸ್ ಅಧಿಕಾರಿಗಳಾದಂಥ ಶ್ರೀ ಪ್ರಶಾಂತ್ ವರ್ಗಪ್ಪನವ್ರ ಸರ್ ಆಗಿರ್ಬೋದು, ಅದೇ ರೀತಿಯಾಗಿ ಆ, ತುಮಕೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದಂಥ ಆ, ಶ್ರೀ ಕೆ ಮಹ ಮಹಲಿಂಗ ಅವರಾಗಿರ್ಬೋದು, ಎಲ್ಲರೂ ಈ ಒಂದು ಪುಸ್ತಕ ರಚಿತವಾಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಪುಸ್ತಕವನ್ನು ರಚ ಆ, ರಚಿಸಿದ್ದೀವಿ. ಈ ಒಂದು ಪುಸ್ತಕವು ಎಲ್ಲ ವಿದ್ಯಾರ್ಥಿಗಳಿಗೆ, ಅದರಲ್ಲಿಯೂ ಸ್ಪರ್ಧಾತ್ಮಕ ಮತ್ತು ಪದವಿ ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತದೆ ಎಂಬ ಒಂದು ಆಶಯದೊಂದಿಗೆ ಈ ಪುಸ್ತಕವನ್ನು ಇವನ್ನು ಲೋಕಾರ್ಪಣೆಯನ್ನು ಮಾಡಲಿದ್ದೇನೆ.